ನಮಸ್ತೆ ಗುರುಗಳೇ.
ನಮಸ್ತೆ.
ಇವತ್ತಿನ ದಿನಗಳಲ್ಲಿ ನಾವು ನೋಡೋದಾದರೆ ಈ ಭೂತ ವೈದ್ಯೆ ತುಂಬ ಸದ್ದು ಮಾಡ್ತಿದೆ ಗುರುಗಳೇ. ಅದರಲ್ಲಿ ಒಬ್ಬರ ಮೇಲೆ ಒಬ್ಬರು ಮಾಟ ಮಂತ್ರಗಳನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಗುರುಗಳೇ?
ಎಲ್ರಿಗೂ ನಮಸ್ಕಾರ. ಒಂದು ಒಳ್ಳೆಯ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು ನೋಡಿ, ಮಾಟ ಮಂತ್ರ ಅಂತಕ್ಕಂಥದ್ದು ಇತ್ತೀಚೆಗೆ ಹಲವಾರು ಸದ್ದುಗಳನ್ನು ಮಾಡ್ತಿದೆ. ಅದು ನಶಿಸಿ ಹೋಗ್ಬಿಟ್ಟಿತ್ತೇನೋ ಅಂತ ಅಂದ್ಕೊಂಡಿದ್ವಿ ನಾವು. ಇತ್ತೀಚೆಗೆ ಯಥೇಚ್ಛವಾಗಿ ಸದ್ದುಗಳನ್ನು ಮಾಡ್ತಿದೆ, ಯಥೇಚ್ಛವಾಗಿ ಸದ್ದುಗಳನ್ನು ಮಾಡ್ತಿದೆ. ಮತ್ತು ಮಾಟ ಮಂತ್ರಿಕರು ಕೂಡ ಯಥೇಚ್ಛವಾಗಿ ಕಾಣ್ತಿದ್ದಾರೆ. ಎಲ್ಲರೂ ಕೂಡ ಮಾಟ ಮಂತ್ರಕ್ಕೆ ಪರಿಹಾರ ಕೊಡ್ತಕ್ಕಂಥವ್ರೆ, ಎಲ್ಲರೂ ಕೂಡ ಮಾಟ ಮಂತ್ರ ಮಾಡ್ತಕ್ಕಂಥವ್ರು ಆಗೋಗಿದ್ದಾರೆ ಈಗ. ಸ್ವಲ್ಪ ನೋಡಿ, ಒಂದು ಇದು ಕಾಲಜ್ಞಾನಕ್ಕೂ ಹತ್ತಿರವಾಗಿರ್ತಕ್ಕಂಥ ಮಾತಿದು. ಇಂದಿನ ಸಂಚಿಕೆಯಲ್ಲಿ ತಿಳಿಸಿದ್ರಿ ತಮ್ಮಗಳಿಗೆ, ಈರುಳ್ಳಿಗೂ ಒಬ್ಬ ಗುರು, ಬೆಳ್ಳುಳ್ಳಿಗೊಬ್ಬ ಗುರು, ಪ್ರತಿಯೊಂದಕ್ಕೂ ಒಬ್ಬ ಗುರುಗಳು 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 ಹುಟ್ಟುತ್ತಾನೆ ಇರ್ತಾನೆ ಅಂತೇಳಿ ಈ ಭೂತ ವೈದ್ಯಲು ಹಾಗೆ ಆಗ್ಬಿಟ್ಟಿದೆ. ಪ್ರತಿಯೊಂದು ಗ್ರಾಮದಲ್ಲಿ ಹುಡ್ಕಿದ್ರೆ ಒಂದು 28 ಜನ ಸಿಗ್ತಾರೇನೋ, ಆ ರೀತಿ ಆಗ್ಬಿಟ್ಟಿದೆ ಭೂತ ವೈದ್ಯರುಗಳು ಅಂತಕ್ಕಂಥವ್ರು, ಮಾಟಮಂತ್ರ ಮಾಡ್ತಕ್ಕಂಥವ್ರು. ಇದು ಯಾಕೆ ಯಥೇಚ್ಛವಾಗಿ ಕಾಣ್ತಿದೆ ಅಂತ ಹೇಳಿದ್ರೆ, ಕಾನೂನಿನ ಬಿಕ್ಕಟ್ಟು ಜಾಸ್ತಿ ಇದೆ ನಮ್ಮ ದೇಶಗಳಲ್ಲಿ. ಕಾನೂನಿನ ಬಿಕ್ಕಟ್ಟು ಜಾಸ್ತಿ ಇದೆ. ಯಾಕೆಂತ ಹೇಳಿದ್ರೆ, ಒಬ್ಬನ ಮೇಲೆ ದಾಳಿ ಮಾಡಿದಾಗ ಕಾನೂನು ಕ್ರಮಗೊಳ್ತದೆ, ಒಬ್ಬನ್ನ ದೂಷಣೆ ಮಾಡಿದಾಗ ಕಾನೂನು ಭಾಗಿಯಾಗುತ್ತೆ. ಹಾಗಾಗಿ ಒಬ್ಬನ್ನ ಚುಚ್ಚಿದ್ರೂ ಕೂಡ ಭಾಗಿಯಾಗುತ್ತೆ, ಒಬ್ಬನ್ನ ಹಾಳು ಮಾಡೋಕ್ಕೋದ್ರೂ ಕೂಡ ಕಾನೂನು ಭಾಗಿಯಾಗಿರುತ್ತೆ. ಯಾಕೆಂದರೆ ಕಾನೂನು ಬಿಗಿ ಬಂದೋಬಸ್ತಾಗಿದೆ. ಕಾನೂನು ಬಿಗಿ ಬಂದೋಬಸ್ತಾದಾಗ ಈ ಮಾಟ ಮಂತ್ರ ಅಂತಕ್ಕಂಥದ್ದು ಯಥೇಚ್ಛವಾಗಿ ಮೇಲೆ ಹುಟ್ಟೋದಕ್ಕೆ ಸಾಧ್ಯ ಆಯಿತು. ನೋಡಿ, ಇದು ಕಾನೂನು ಕಣ್ಣಿಗೆ ಕಾಣೋದಿಲ್ಲ. ಕಾನೂನು ದೃಷ್ಟಿಯಲ್ಲಿ ಮಾಟ ಮಂತ್ರ ಅಂತಕ್ಕಂಥದ್ದು ಸುಳ್ಳು ಅಂತ ಒಂದು ಮಾತುಗಳನ್ನು ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಈಗ ನೋಡಿ, ಯಾಕೆ ಇದು ಯಥೇಚ್ಛವಾಗಿ ಕಾಣ್ತಿದೆ ಅಂತ ಹೇಳಿದ್ರೆ, ಶತ್ರುಗಳನ್ನು ಸಂಹಾರ ಮಾಡೋದಕ್ಕೆ, ಶತ್ರುಗಳನ್ನು ಸರ್ವನಾಶನ ಮಾಡೋದಕ್ಕೆ. ಹಾಗಾಗಿ ಈ ಮಾಟ ಮಂತ್ರ ಯಥೇಚ್ಛವಾಗಿ ಕಾಡ್ತಾ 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 ಬರ್ತಿದೆ. ನೋಡಿ, ಈ ಮಾಟ ಮಂತ್ರ ಅಂತಕ್ಕಂಥದ್ದು ಈ ಕಾನೂನು ಕೈಗೆ ಸಿಗದೇ ಇರತಕ್ಕಂಥದ್ದು. ಇವತ್ತು ನೋಡಿ, ನಾವು ಎಲ್ಲೋ ಒಂದು ಪೊಲೀಸ್ ಸ್ಟೇಷನ್ಗಾಗಲಿ ಅಥವಾ ಒಂದು ನ್ಯಾಯಾಲಯಕ್ಕಾಗಲಿ ಅಲ್ಲಿ ಹೋಗ್ಬಿಟ್ಟು, ಸ್ವಾಮಿ ನನಗೆ ದೆವ್ವ ಹಿಡ್ಕೊಂಡಿದೆ ಕೇಸ್ ಹಾಕ್ತೀನಿ ಅಂದರೆ ಅದೇನಾಗುತ್ತೆ? ಎಲ್ಲರೂ ನಮ್ಗಳ ಮುಖ ನೋಡಿ ನಗೀತಾರೆ, ಇವನು ಯಾವನಪ್ಪ ದೆವ್ವ ಹಿಡ್ದಿದೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದಾನೆ, ಅಥವಾ ನನ್ನ ಮೇಲೆ ಮಾಟ ಮಂತ್ರ ನಡೆದಿದೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದಾನೆ. ಅದಕ್ಕೆ ಸಾಕ್ಷಿಗಳಿಲ್ಲ. ಕಾನೂನು ಸಾಕ್ಷಿಗಳನ್ನು ಕೇಳುತ್ತೆ. ಈ ಮಾಟ ಮಂತ್ರಕ್ಕೆ ಸಾಕ್ಷಿಗಳು ಅಂತಕ್ಕಂಥದ್ದಿಲ್ಲ. ಆ ನೋವು ಆವಾಗಲೇ ನಿಮಗೆ ಹೇಳಿದ್ರಿ, ಆತ್ಮ ಒಂದು ತೊಂದರೆ ಮಾಡಿದಾಗ ಸ್ಪರ್ಶ ಜ್ಞಾನ ಆಗ್ತದೆ, ಆ ಅನುಭವಗಳಿಗೆ ಬರುತ್ತಷ್ಟೇ. ಇದಕ್ಕೆ ಸಾಕ್ಷಿಗಳೇ ಬೇಕು ಕಾನೂನಿಗೆ. ಇದು ಸಾಕ್ಷಿಗಳಿಗೆ ಸಿಗದೇ ಇರತಕ್ಕಂಥ ವಿದ್ಯೆ ಅಂತ ಹೇಳಿದ್ರೆ ಅದು ಭೂತವೈದ್ಯೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಮಾಟ ಮಂತ್ರಿಕರು ಅಂತಲೂ ಕೂಡ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಹಾಗಾಗಿ ಇದು ಇತ್ತೀಚೆಗೆ ಯಥೇಚ್ಛವಾಗಿ ಕಾಡ್ತಿದೆ, ಯಥೇಚ್ಛವಾಗಿ ಕಾಣಿಸ್ತಾನಿದೆ. ಯಥೇಚ್ಛವಾಗಿ ಆ ಮಾಟ ಮಂತ್ರ ಪ್ರಯೋಗಗಳಿಗೆ ಒಳಗಾಗಿ ಹಲವಾರು ಜನ ಪ್ರಾಣವನ್ನು ಬಿಟ್ಟಿರೋದು ಉಂಟು, ಹಲವಾರು ಜನಕ್ಕೆ ಆರೋಗ್ಯ ಪರಿಸ್ಥಿತಿಗಳಲ್ಲಿ ಏರುಪೇರು ಆಗಿರೋದುಂಟು, ಹಲವಾರು ಜನಗಳು ದರಿದ್ರರಿಗೆ ಒಳಗಾಗಿರೋದುಂಟು. ಹಾಗಾಗಿ ಯಾಕೆ ಇದು ಭೂತವೈದ್ಯೆ ಯಥೇಚ್ಛವಾಗಿ ಇದು ಭೂಮಿ ಮೇಲೆ ಹರಡ್ತಿದೆ ಅಥವಾ ಯಥೇಚ್ಛವಾಗಿ ಇತ್ತೀಚೆಗೆ ಕಾಣ್ತಿದೆ ಅಂತ ಹೇಳಿದ್ರೆ ಕಾನೂನು ಕಣ್ಣಿಗೆ ಸಿಗೋದಿಲ್ಲ ಈ ಭೂತವೈದ್ಯೆ. ಈ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.